ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತು ನಾವು BA 5ನೇ ಸೆಮಿಸ್ಟರ್ ಐಚ್ಛಿಕ ಕನ್ನಡ ಪತ್ರಿಕೆ 2ನ್ನು ಕುರಿತು ಅಧ್ಯಯನ ಮಾಡೋಣ. ಹಿಂದಿನ ಕೆಲವು ತರಗತಿಗಳಲ್ಲಿ ನಾವು ಭಾಷೆ ಅಂದ್ರೇನು, ಭಾಷೆಯ ವರ್ಗೀಕರಣ, ಧ್ವನಿ, ಧ್ವನ್ಯಂಗ ಕುರಿತು ಓದಿದ್ವಿ. ಇವತ್ತು ನಾವು ಮೊದಲನೇ ಭಾಗ ಆಗಿರ್ತಕ್ಕಂಥ, ಮೊದಲನೇ ಅಧ್ಯಾಯವಾಗಿರ್ತಕ್ಕಂತಹ ಕನ್ನಡ ವ್ಯಾಕರಣ ಪರಂಪರೆ ಕುರಿತ ತಿಳಿದುಕೊಳ್ಳೋಣ. ನಿಮಗೆ ಸಿಲೆಬಸ್ಸನ್ನು ಕೂಡ ನೀವು ಗಮನಿಸಿರಬಹುದು. ನಿಮಗೆ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ಪ್ರಶ್ನೆಗಳನ್ನು ಕೇಳ್ತಾರೆ. ಯಾವ ರೀತಿಪ್ಪ ಅಂತಂದರೆ, ಪ್ರಾಚೀನ ಕನ್ನಡ ವ್ಯಾಕರಣ ಪರಂಪರೆಯನ್ನು ವಿವರಿಸಿ ಅನ್ನಬಹುದು, ಅಥವಾ ಕನ್ನಡ ವ್ಯಾಕರಣ ಪರಂಪರೆಯನ್ನು ಕುರಿತು ವಿವರಿಸಿರಿ ಅಂತ ಕೂಡ ಅನ್ನಬಹುದು. ಅದರ ಜೊತೆಗೆ ಕನ್ನಡ ವ್ಯಾಕರಣ ಪರಂಪರೆಯಲ್ಲಿ ಶಬ್ದಮಣಿ ದರ್ಪಣದ ಮಹತ್ವ ಅಂತ ಕೂಡ ಕೇಳಬಹುದು. ಕನ್ನಡ ವ್ಯಾಕರಣ ಪರಂಪರೆಯಲ್ಲಿ ಶಬ್ದಾನುಶಾಸನದ ಮಹತ್ವ ಅಂತ ಕೇಳಬಹುದು, ಅಥವಾ ಶಬ್ದ ಸ್ಮೃತಿ ದರ್ಪಣ, ಶಬ್ದ ಸ್ಮೃತಿಯ ಭಾಗದ ಮಹತ್ವವನ್ನು ಕೂಡ ಕೇಳಬಹುದು. ಅಂದರೆ ನಿಮಗೆ ಕನ್ನಡ ವ್ಯಾಕರಣ ಪರಂಪರೆಯಲ್ಲಿ ಪ್ರಾಚೀನ ಕನ್ನಡ ಮೂರು ಕೃತಿಗಳ ಕುರಿತು ಹೇಳಿದ್ದಾರೆ, ಸಿಲೆಬಸ್ಗೆ ಹಚ್ಚಿದ್ದಾರೆ. ಅದರಲ್ಲಿ ಶಬ್ದಮಣಿ ದರ್ಪಣ ಆಗಿರ್ಬೋದು, ಶಬ್ದಾನುಶಾಸನ ಆಗಿರ್ಬೋದು ಮತ್ತು ಶಬ್ದ ಸ್ಮೃತಿಯ ಭಾಗ, ಅಂದರೆ ಇದು ಕಾವ್ಯಾವಲೋಕನದಲ್ಲಿರ್ತಕ್ಕಂಥ ಒಂದು ಭಾಗ ಆಗಿದೆ. ಹಾಗಾಗಿ ನಾವು ಇವತ್ತ ಇವುಗಳ ಕುರಿತು ಅಧ್ಯಯನ ಮಾಡೋಣ. ನಿಮಗೆ ಕನ್ನಡ ವ್ಯಾಕರಣದ ಪರಂಪರೆ ಕುರಿತು ವಿವರಿಸಿರಿ ಅಂತ ಅಂದಾಗ ನೀವು ಶಬ್ದಾನುಶಾಸನ, ಶಬ್ದಮಣಿ ದರ್ಪಣ ಮತ್ತು ಶಬ್ದ ಸ್ಮೃತಿ ಭಾಗ ಇವುಗಳ ಕುರಿತ ಮೂರರ ಕುರಿತು ಬರಿಬೇಕು. ಸ್ಪೆಸಿಫಿಕ್ ಆಗಿ ಶಬ್ದಮಣಿ ದರ್ಪಣದ ಮಾತ್ರ ಅದರ ಮಹತ್ವವನ್ನು ಕುರಿತು ವಿವರಿಸಿರಿ ಅಂತಂದರೆ ಅದರ ಬಗ್ಗೆ ಬರಿಬೇಕು. ಹಾಗಾಗಿ ಆ ದೃಷ್ಟಿಕೋನದಿಂದ ನಾವು ಇವತ್ತು ಕನ್ನಡ ವ್ಯಾಕರಣ ಪರಂಪರೆಯನ್ನು ತಿಳಿದುಕೊಳ್ಳೋಣ. ನಿಮಗೆಲ್ಲರಿಗೂ ಗೊತ್ತಿರುವಂತೆ ಕನ್ನಡ ಭಾಷೆಗೆ ಸುಮಾರು 2000 ವರ್ಷಕ್ಕಿಂತಲೂ ಹೆಚ್ಚಿನ ಒಂದು ಇತಿಹಾಸವಿದೆ. ಅಂದರೆ ನಮ್ಮ ಕನ್ನಡ ಭಾಷೆ 2000 ಹಿಂದೆ ಅದು ಸಾಹಿತ್ಯ ಅಥವಾ ಭಾಷೆ ಉಗಮಗೊಂಡಿತ್ತು. ಮೂಲ ದ್ರಾವಿಡ ಭಾಷೆಯಿಂದ ಉತ್ತರ, ಮಧ್ಯ ಹಾಗೂ ದಕ್ಷಿಣ ದ್ರಾವಿಡ ಭಾಷಾ ಶಾಖೆಗಳು ಸ್ವತಂತ್ರವಾದ ಮೇಲೆ ಮೂಲ ದಕ್ಷಿಣ ದ್ರಾವಿಡ ಭಾಷೆಯಿಂದ ಕನ್ನಡವು ಕ್ರಿಸ್ತ ಶಕ ಸುಮಾರು 5 ಮತ್ತು ಕ್ರಿಸ್ತ ಶಕ ಪೂರ್ವ 5ರಿಂದ 3ನೇ ಶತಮಾನದವರೆಗೆ ತನ್ನ ಸ್ವತಂತ್ರ ಅಸ್ತಿತ್ವವನ್ನು ಪಡೆಯಿತೆಂದು ದ್ರಾವಿಡ ಭಾಷಾ ವಿಜ್ಞಾನಿಗಳು ಊಹೆಯನ್ನು ಮಾಡ್ತಾರೆ. ನೋಡಿರಿ, ಕ್ರಿಸ್ತ ಶಕ ಪೂರ್ವ 5ರಿಂದ 3ನೇ ಶತಮಾನದ ವೇಳೆಗೆ ತನ್ನ ಸ್ವತಂತ್ರದ ಅಸ್ತಿತ್ವವನ್ನು ನಮ್ಮ ಕನ್ನಡ ಭಾಷೆ ಉಳಿಸಿಕೊಂಡಿತ್ತು. ಕನ್ನಡ ತನ್ನದೇ ಆಗಿರ್ತಕ್ಕಂಥ ಒಂದು ಲಿಪಿಯನ್ನು ಹೊಂದಿದೆ. ಅದು ಯಾವಾಗಪ್ಪ ಅಂತ ಕ್ರಿಸ್ತ ಶಕ ಸುಮಾರು 2-3ನೇ ಶತಮಾನದ ವೇಳೆಗೆ ಆ ಲಿಪಿಯನ್ನು ಹೊಂದಿತ್ತು ಎಂಬುದು ಭಾಷಾ ವಿಜ್ಞಾನಿಗಳು ಅಭಿಪ್ರಾಯ ಪಡ್ತಾರೆ. 10ನೇ ಶತಮಾನಕ್ಕಾಗಲೇ ಕನ್ನಡ ಭಾಷೆ ಸಾಕಷ್ಟು ಸಮೃದ್ಧವಾಗಿತ್ತು. ನೋಡ್ರಿ, ಆಗಲೇ 10ನೇ ಶತಮಾನ ಅಂದರೆ ಪಂಪನ ಕಾಲದವರೆಗೆ ಕನ್ನಡ ಸಾಹಿತ್ಯ ಬಹಳಷ್ಟು ಸಮೃದ್ಧಿಯನ್ನು ಹೊಂದಿತ್ತು. ಆವಾಗ ನಾವು ಹಳಗನ್ನಡದ ಸುವರ್ಣಯುಗದ ಕಾಲ ಎಂದೇ ಕರೀತಾರೆ ಪಂಪನ ಕಾಲವನ್ನು.
ಅಷ್ಟೇ ಅಲ್ಲದೆ ಕನ್ನಡ ಭಾಷೆ ಸಾಕಷ್ಟು ತನ್ನ ಉನ್ನತ ಮಟ್ಟದ ಸಾಹಿತ್ಯವನ್ನು ಕೂಡ ಹೊಂದಿತ್ತು. ಕಾವೇರಿಯಿಂದ ಗೋದಾವರಿ ನದಿಗಳವರೆಗೂ ಕನ್ನಡದ ಪ್ರಾದೇಶಿಕ ವ್ಯಾಪ್ತಿ ವಿಸ್ತರಿಸಿತ್ತು ಎಂಬ ಕವಿರಾಜ ಮಾರ್ಗಕಾರನೇ ಹೇಳ್ತಾನೆ. ಅಂದರೆ ಕಾವೇರಿಯಿಂದ ಗೋದಾವರಿಗೆ ನಾವು ಪ್ರಾದೇಶಿಕ ವ್ಯಾಪ್ತಿ, ನಮ್ಮ ಭೌಗೋಳಿಕ ವ್ಯಾಪ್ತಿ ಎಲ್ಲಿವರೆಗೆ ವಿಸ್ತರಿತ್ತು ಎಂಬುದನ್ನು ತಿಳಿದುಕೊಳ್ಬೋದು. ಅಷ್ಟೇ ಅಲ್ಲದೆ ಕುರಿತು ಓದದೆಯೂ ಇಲ್ಲಿನ ಜನರು ಕಾವ್ಯ ಪ್ರಯೋಗದಲ್ಲಿ ಪರಿಣಿತರಾಗಿದ್ದರು ಎಂಬುದನ್ನು ಕೂಡ ಹೇಳ್ತಾನೆ. ಅಂದರೆ ಕನ್ನಡಿಗರ ಸಾಮರ್ಥ್ಯದ ಕುರಿತಾತ ಹೇಳ್ತಾನೆ. ಕನ್ನಡದಲ್ಲಿ ಪ್ರೌಢ ಸಾಹಿತ್ಯ ಸುಗ್ಗಿಯ ಕಾಲ, ಸುವರ್ಣ ಕಾಲ ಬಂದು ಹೋದಾಗ ಇನ್ನೂ ನಾವು ಇಂಗ್ಲೀಷ್ ಮತ್ತು ಮಲಯಾಳಂ ಆಗಲಿ ಜನ್ಮ ಇನ್ನೂ ತಾಳಿರಲಿಲ್ಲ. ನೋಡ್ರಿ, ನಮ್ಮ ಕನ್ನಡ ಭಾಷೆ ಸಮೃದ್ಧಿಯನ್ನು ಪಡೆದಾಗ ಇನ್ನು ಇಂಗ್ಲೀಷ್ ಭಾಷೆ ಹುಟ್ಟಿರಲೇ ಇಲ್ಲ. ಮರಾಠಿ, ಹಿಂದಿ ಇನ್ನೂ ಶೈಶವಾವಸ್ಥೆಯಲ್ಲಿದ್ದವು. ನೋಡ್ರಿ, ಕನ್ನಡ ಭಾಷೆ ಮರಾಠಿ, ಹಿಂದಿ, ಮಲಯಾಳ, ಇಂಗ್ಲೀಷ್ಗಿಂತ ಮುಂಚಿನವಾಗಿರ್ತಕ್ಕಂತಹ ಭಾಷೆ ನಮ್ಮದು. ಅದಕ್ಕೆ ನಾವು ನಮ್ಮ ಭಾಷೆ ಕುರಿತು ಹೆಮ್ಮೆಯನ್ನು ಪಡಬೇಕು. ನಮ್ಮ ಭಾಷೆ ಸಾಹಿತ್ಯ ರಚನೆಯಾಗಿದ್ದಾಗಲೇ ಇಂಗ್ಲೀಷ್ ಭಾಷೆ ಇನ್ನೂ ಏನಾಗಿತ್ತು, ಜನ್ಮನೇ ತಾಳಿರಲಿಲ್ಲ. ಮಲಯಾಳಂ ಕೂಡ ಜನ್ಮ ತಾಳಿರಲಿಲ್ಲ. ಮರಾಠಿ, ಹಿಂದಿ ಈಗ ಸಣ್ಣಗೆ ಅವು ಭಾಷೆಯಲ್ಲಿ ಸಣ್ಣ ಮೇಲೆ ಮೇಲೆ ಬರ್ತಾ ಇದ್ವು. ಇನ್ನು ಚಿಕ್ಕ ಅಂದರೆ ಶೈಶವಾವಸ್ಥೆಯಿಂದ ಮಗುವಿನ ಹಾಗೆ ಇನ್ನು ಇದ್ದುವು ಎಂಬುದನ್ನು ಹೇಳ್ತಾರೆ. ಇದು ನಮ್ಮ ಕನ್ನಡ ಭಾಷೆಯ ಕುರಿತಾಗಿರ್ತಕ್ಕಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಹೆಮ್ಮೆ ಪಡ್ತಕ್ಕಂತಹ ಒಂದು ವಿಷಯ. ಪ್ರಾಚೀನ ಕನ್ನಡ ವ್ಯಾಕರಣದ ಕುರಿತು ನಾವು ತಿಳಿದುಕೊಳ್ಳುವಾಗ ಕನ್ನಡದ ವ್ಯಾಕರಣದ ಇತಿಹಾಸ ಪ್ರಾರಂಭವಾಗುವುದು ಕನ್ನಡದ ಉಪಲಬ್ಧ ಪ್ರಥಮ ಕೃತಿ ಕವಿರಾಜ ಮಾರ್ಗದಿಂದ. ಅಂದರೆ ಕನ್ನಡ ವ್ಯಾಕರಣ ಇತಿಹಾಸ ಪ್ರಾರಂಭವಾಗುವುದು ಯಾವಾಗ? ನಮ್ಮ ಮೊದಲ ಉಪಲಬ್ಧ ಕೃತಿಯಾಗಿರ್ತಕ್ಕಂತಹ ಕವಿರಾಜ ಮಾರ್ಗದಿಂದ. ಆದರೆ ಶ್ರೀ ವಿಜಯನಿಗೂ ಮುಂಚೆಯೇ ಕನ್ನಡ ವ್ಯಾಕರಣ ಸಂಪ್ರದಾಯ ಬೆಳೆದು ಬಂದಿರಬಹುದೆಂಬ ಸೂಚನೆಗಳು ಕವಿರಾಜ ಮಾರ್ಗದಲ್ಲಿಯೇ ದೊರೆಯುತ್ತವೆ. ನೋಡ್ರಿ, ಕವಿರಾಜ ಮಾರ್ಗ ನಮಗೆ ಕನ್ನಡದಲ್ಲಿ ದೊರೆತಕ್ಕಂತಹ ಮೊಟ್ಟ ಮೊದಲ ಉಪಲಬ್ಧ ಕೃತಿ. ಕನ್ನಡ ವ್ಯಾಕರಣ ಪರಂಪರೆ ಇತಿಹಾಸ ಅಂತ ತಿಳಿಲಿಕ್ಕೆ ಅದು ಉಪಲಬ್ಧವಾಗಿರ್ತಕ್ಕಂಥ ಕೃತಿಯಾಗಿದೆ. ಆದರೂ ಕೂಡ ಕನ್ನಡ ವ್ಯಾಕರಣ ಸಂಪ್ರದಾಯ ಬೆಳೆದು ಇದಕ್ಕಿಂತ ಮುಂಚಿತವಾಗಿ ಬೆಳೆದು ಬಂದಿರಬಹುದು ಎಂಬುದನ್ನು ಕವಿರಾಜ ಮಾರ್ಗ ತನ್ನ ಕೃತಿಯಲ್ಲಿಯೇ ಹೇಳ್ತಾನೆ. ಕವಿರಾಜ ಮಾರ್ಗಕಾರ ಮೂಲತಃ ಅಲಂಕಾರ ಶಾಸ್ತ್ರಕ್ಕೆ ಮೀಸಲಾದ ಕೃತಿಯಾದರೂ ಅದರ ಮೊದಲ ಪರಿಚ್ಛೇದದಲ್ಲಿಯೇ ಕಾವ್ಯವು ವ್ಯಾಕರಣ ದೋಷರಹಿತವಾಗಲು ಬೇಕಾಗುವ ಕೆಲವು ವ್ಯಾಕರಣ ವಿಷಯಗಳನ್ನು ವಿವರವಾಗಿ ಸೂಚಿಸಿದ್ದಾನೆ. ಕವಿರಾಜ ಮಾರ್ಗ ಇದು ಮೂಲತಃ ಒಂದು ಅಲಂಕಾರ ಶಾಸ್ತ್ರ ಕೃತಿ. ಆದರೂ ಕೂಡ ತನ್ನ ಮೊದಲ ಪರಿಚ್ಛೇದದಲ್ಲಿ ವ್ಯಾಕರಣದ ಕುರಿತು ಕೆಲವು ಮಾಹಿತಿಗಳನ್ನು ಕೂಡ ಆತ ಹೇಳ್ತಾನೆ. ನಾಗವರ್ಮ, ಕೇಶಿರಾಜ, ಭಟ್ಟಾಕಳಂಕರು ಇವುಗಳ ಬಗ್ಗೆ ಬಹಳಷ್ಟು ವಿಷಯಗಳನ್ನು ತಪ್ಪದೆ ತಮ್ಮ ವ್ಯಾಕರಣದಲ್ಲಿ ನಮೂದಿಸಿದ್ದಾರೆ. ಕವಿರಾಜ ಮಾರ್ಗ ಬರೆದಿರ್ತಕ್ಕಂಥ ಕೆಲವು ವ್ಯಾಕರಣದ ವಿಷಯಗಳನ್ನು ಮುಂದೆ ಬಂದಿರತಕ್ಕಂಥ ಕೆಲವು ಕವಿಗಳು, ವ್ಯಾಕರಣಕಾರರು ಆಗಿರ್ತಕ್ಕಂಥ ನಾಗವರ್ಮ, ಕೇಶಿರಾಜ, ಭಟ್ಟಾಕಳಂಕ ಇವರುಗಳು ಏನು ಮಾಡ್ತಾರೆ, ಇಲ್ಲಿ ಕವಿರಾಜ ಮಾರ್ಗ ಬರೆದಿರ್ತಕ್ಕಂಥ ಕೆಲವು ವಿಷಯಗಳನ್ನು ತಪ್ಪದೆ ತಮ್ಮ ಕೃತಿಯಲ್ಲಿ ಏನು ಮಾಡ್ತಾರೆ, ನಮೂದಿಸ್ತಾರೆ. ಕನ್ನಡವನ್ನು ಕೊಲೆಗೆಡಿಸಿ ನುಡಿಯುತ್ತಿದ್ದರೆಂದು ಹೇಳುವಲ್ಲಿ ಶ್ರೀ ವಿಜಯನು ಕನ್ನಡದ ಅವಸ್ಥಾಂತರಗಳನ್ನು ಗಮನವಿಟ್ಟು ನೋಡಿದ್ದಾನೆ. ಅಂದರೆ ಕನ್ನಡದ ಅವಸ್ಥಾಂತರ ಭೇದಗಳನ್ನು ಕೊಡ್ತಾ ಕೂಡ ಇಲ್ಲಿ ಕವಿರಾಜ ಮಾರ್ಗಕಾರ ಹೇಳ್ತಾನೆ. ತಿರುಳ್ಗನ್ನಡದ ಪ್ರದೇಶದ ಮೇರೆಗಳನ್ನು ಹೇಳುವಲ್ಲಿ ಕನ್ನಡದ ಪ್ರಾದೇಶಿಕತೆಯನ್ನು ಆತ ಸೂಚಿಸಿದ್ದಾನೆ. ತಿರುಳ್ಗನ್ನಡದ ಪ್ರದೇಶ 4 ತಿರುಳ್ಗನ್ನಡದ ಪ್ರದೇಶಗಳನ್ನು ಹೇಳ್ತಾನೆ. ನಂತರ ದಕ್ಷಿಣೋತ್ತರ ಮಾರ್ಗಗಳನ್ನು ಹೇಳುವಲ್ಲಿ ಭಾಷಾ ಶೈಲಿಯನ್ನು ಗಮನಿಸಿದ್ದಾನೆ. ಶ್ರೀಜಯ ಹೇಳಿರತಕ್ಕಂತಹ ಶ್ರೀ ವಿಜಯ ಹೇಳಿರುವ ಕಾರಕ, ವಿಷಯ, ವಚನ ವಿಚಾರ, ಕ್ರಿಯಾ ವಿಶೇಷಣ, ವಿಶೇಷಣ ವಿಶೇಷ ಪದಗಳ ಸಮಾನ, ಅರಿಸಮಾಸ. ಇದನ್ನು ಅರಿಸಮಾಸ ಕೇಶರ ಇವು ಹೇಳಿಲ್ಲ, ಯಾರು ಶ್ರೀ ವಿಜಯ ಬಳಸಿಲ್ಲ. ಆದರೂ ಸಮಸಂಸ್ಕೃತ ಮುಂತಾದ ವ್ಯಾಕರಣ ವಿಷಯಗಳನ್ನು ಕುರಿತು ವಿವರಿಸುವಲ್ಲಿ ಅವನೊಬ್ಬ ವೈಯಾಕರಣನಾಗಿ ನಮಗೆ ತೋರ್ತಾನೆ. ನೋಡ್ರಿ, ಶ್ರೀ ವಿಜಯ ಇಲ್ಲಿ ವಚನಗಳ ವಿಚಾರವಾಗಿರ್ಬೋದು, ಕ್ರಿಯಾ ವಿಶೇಷಣಗಳ ಪ್ರಯೋಗವಾಗಿರ್ಬೋದು, ವಿಶೇಷಣ ವಿಶೇಷಗಳ ಪದಗಳ ಪ್ರಯೋಗವಾಗಿರ್ಬೋದು, ಇವೆಲ್ಲವುಗಳನ್ನು ಆತ ಒಬ್ಬ ವ್ಯಾಕರಣಕಾರ ಅಥವಾ ವ್ಯಾಕರಣಕಾರ ಎಂಬುದನ್ನು ನಮಗೆ ತೋರ್ಪಡಿಸ್ತಾನೆ. ಕೇಶಿರಾಜ, ಭಟ್ಟಾಕಳಂಕರು ಅದೇಕೋ ಶ್ರೀ ವಿಜಯನ ವ್ಯಾಕರಣ ವಿಚಾರಗಳೆಡೆಗೆ ಕೆಲವು ಲಕ್ಷ್ಯ ಕೊಟ್ಟಿಲ್ಲ. ಕವಿರಾಜ ಮಾರ್ಗದ ವ್ಯಾಕರಣ ವಿಚಾರಗಳನ್ನು ಅವರು ಎತ್ತಿಕೊಂಡಿದ್ದಾರೆ. ಅವರ ವ್ಯಾಕರಣಗಳು ಇನ್ನೂ ಉತ್ತಮವಾಗಿರಬಹುದು ಎಂಬುದನ್ನು ನಾವಿಲ್ಲಿ ನೋಡಬಹುದು. ಆದರೆ ಕವಿರಾಜ ಮಾರ್ಗದ ಅನಂತರ ಸುಮಾರು 200 ವರ್ಷಗಳ ಸುದೀರ್ಘ ಅವಧಿಯಲ್ಲಿ ಕನ್ನಡ ವ್ಯಾಕರಣಕ್ಕೆ ಸಂಬಂಧಿಸಿದಂತೆ ಯಾವ ಕೃತಿಗಳು ಸೃಷ್ಟಿಯಾಗದೇ ಇರಲಾರವು, ಅಂದರೆ ಸೃಷ್ಟಿಯಾಗಿರಬಹುದು. ಆದರೆ ದುರ್ದೈವದಿಂದಂಥ ಯಾವ ಕೃತಿ ಇವರಿಗೆ ನಮಗೆ ಸಿಕ್ಕಿಲ್ಲ. ಉಪಲಬ್ಧವಾಗಿರ್ತಕ್ಕಂತಹ ಪ್ರಾಚೀನ ಕನ್ನಡ ವ್ಯಾಕರಣಗಳು ಒಟ್ಟಾಗಿ ನಾವು 3.5 ಅಂತ ಕರಿತೀವಿ. ಎಷ್ಟು? 3.5. ಇಲ್ಲಿ ಉಪಲಬ್ಧವಾಗಿರ್ತಕ್ಕಂಥ ಪ್ರಾಚೀನ ಕನ್ನಡ ವ್ಯಾಕರಣಗಳು ಎಷ್ಟು? 3.5. ಅದರಲ್ಲಿ 3.5 ಅಂತ ಹೇಳಿದ ಅದರಲ್ಲಿ ಮೊದಲನೇದು ನಾಗವರ್ಮನ ಕರ್ನಾಟಕ ಭಾಷಾಭೂಷಣ, ನಾಗವರ್ಮನ ಕರ್ನಾಟಕ ಭಾಷಾಭೂಷಣ. ಅದೇ ನಾಗವರ್ಮನ ಕಾವ್ಯಾವಲೋಕನದಲ್ಲಿಯ ಶಬ್ದ ಸ್ಮೃತಿ ಭಾಗ, ಅಂದರೆ ಕಾವ್ಯಾವಲೋಕನ ಕೃತಿಯಲ್ಲಿ ಬರ್ತಕ್ಕಂಥ ಕೇವಲ ಒಂದು ಭಾಗ ಅದು ಶಬ್ದ ಸ್ಮೃತಿ. ಅದನ್ನು ನಾವು ಒಂದು ಕೃತಿ ಅಂತ ಅನ್ನೋದಿಲ್ಲ, ಯಾಕಂದರೆ ಅದು ಶಬ್ದ ಸ್ಮೃತಿ ಒಂದು ಭಾಗ, ಒಂದು ಪುಸ್ತಕದಲ್ಲಿ ಒಂದು ಗ್ರಂಥದಲ್ಲಿ ಒಂದು ಭಾಗವಾಗಿರೋದ್ರಿಂದ ಅದನ್ನು ನಾವು ಒಂದು ಗ್ರಂಥ ರೂಪದನ್ನು ಕನ್ಸಿಡರ್ ಮಾಡೋದಿಲ್ಲ. ಹಾಗಾಗಿ ಅದೇ ರೀತಿ ಕೇಶರಾಜನ ಶಬ್ದಮಣಿ ದರ್ಪಣ ಮತ್ತು ಭಟ್ಟಾಕಳಂಕನ ಶಬ್ದಾನುಶಾಸನ. ಈಗ ನಿಮ್ಮ ಹಳಗನ್ನಡ ಕನ್ನಡ ವ್ಯಾಕರಣ ಪರಂಪರೆಯಲ್ಲಿ ನಿಮಗೆ ಇರ್ತಕ್ಕಂತಹ ಪಠ್ಯವಸ್ತು ಏನಪ್ಪ ಅಂತಂದರೆ ಕಾವ್ಯಾವಲೋಕನದ ಶಬ್ದಸ್ಮೃತಿಯ ಭಾಗ ಇದೆ, ಶಬ್ದಮಣಿ ದರ್ಪಣ ಇದೆ ಮತ್ತು ಶಬ್ದಾನುಶಾಸನ. ಈ ಕನ್ನಡ ವ್ಯಾಕರಣ ಪರಂಪರೆಯಲ್ಲಿ ಇಷ್ಟನ್ನು ನೀವು ಅಧ್ಯಯನ ಮಾಡಬೇಕಾಗ್ತದೆ. ಇಲ್ಲಿ ಕನ್ನಡ ಭಾಷೆ ಪ್ರಬುದ್ಧಗೊಂಡು ಸುಮಾರು 1400 ವರ್ಷಗಳ ಸುದೀರ್ಘ ಅವಧಿಯಲ್ಲಿ ಕೇವಲ ಬೆರಳೆಣಿಕೆಯಲ್ಲಿರ್ತಕ್ಕಂಥ ಈ ವ್ಯಾಕರಣಗಳಲ್ಲಿ ಮೊದಲನೆಯದು ಹಾಗೂ ಕೊನೆಯದು ಸಂಸ್ಕೃತದಲ್ಲಿ ಬರೆಯಲ್ಪಟ್ಟತಕ್ಕಂಥ ಕನ್ನಡ ವ್ಯಾಕರಣಗಳಾದರೆ, ಅಂದರೆ ಕರ್ನಾಟಕ ಭಾಷಾಭೂಷಣ ಮತ್ತು ಶಬ್ದಾನುಶಾಸನ ಇವೆರಡು ಕೃತಿಗಳದಾವಲ್ಲ, ಇವು ಕನ್ನಡ ವ್ಯಾಕರಣದ ಆದ್ರೂ ಕೂಡ ಭಾಷೆಯನ್ನು ಇಲ್ಲಿ ಸಂಸ್ಕೃತ ಭಾಷೆಯನ್ನು ಬಳಸಿಕೊಳ್ಳಲಾಗಿದೆ. ಅದೇ ರೀತಿಯಾಗಿ ಅದಕ್ಕೆ ಮತ್ತೆ ಮುಂದೆ ಶಬ್ದ ಸ್ಮೃತಿ ಎಂಬುದು ಒಂದು ಮತ್ತೊಂದು ಕೃತಿಯ ಭಾಗ ಮಾತ್ರವಾಗಿ ಬಂದಿರುವುದರಿಂದ ಅದಕ್ಕೆ ಗ್ರಂಥ ವ್ಯಾಪ್ತಿ ಇಲ್ಲ. ಹೇಳಿದಲ್ಲ, ಶಬ್ದ ಸ್ಮೃತಿ ಅನ್ನೋದು ಕಾವ್ಯಾವಲೋಕನದಲ್ಲಿರ್ತಕ್ಕಂಥ ಒಂದು ಭಾಗವಾಗಿರುವುದರಿಂದ ಅದಕ್ಕೆ ಒಂದು ಗ್ರಂಥ ಅಂತ ಅದಕ್ಕೆ ನಾವು ಕರೆಯುವುದಿಲ್ಲ. ಮತ್ತು ಮುಂದೆ ಕನ್ನಡದಲ್ಲಿ ಸಮಗ್ರ ವ್ಯಾಕರಣ ಗ್ರಂಥ ಒಂದೇ ಒಂದು, ಅದು ಕೇಶಿರಾಜನ ಶಬ್ದಮಣಿ ದರ್ಪಣ. ನಾಗವರ್ಮ ಭಟ್ಟಾಕಳಂಕರು ತಮ್ಮ ಕೃತಿಗಳನ್ನು ಸಂಸ್ಕೃತದಲ್ಲಿ ಬರೆದಿರುವುದಕ್ಕೆ ಅವರಿಗೆ ನಿರ್ದಿಷ್ಟ ಕಾರಣಗಳು ಇರಬಹುದೇನೋ. ಅಂದರೆ ಶಬ್ದಸ್ಮೃತಿ ಕನ್ನಡದಲ್ಲಿರುವುದರಿಂದ ತಕ್ಕ ಮಟ್ಟಿಗೆ ಸಂಸ್ಕೃತದ ಭಿನ್ನ ರೀತಿಯಲ್ಲಿ ವ್ಯಾಕರಣ ಅಂಶಗಳನ್ನು ನಿರೂಪಿಸಲು ನಾಗವರ್ಮನಿಗೆ ಸಾಧ್ಯವಾಯಿತು ಎಂದು ನಾವಿಲ್ಲಿ ಹೇಳ್ಬೋದು. ಕರ್ನಾಟಕದ ಲಕ್ಷಣ ಶಬ್ದಶಾಸ್ತ್ರವೆಂದು ತಾನೇ ಕರೆದ ಕೇಶಿರಾಜನ ಶಬ್ದಮಣಿ ದರ್ಪಣ ಕನ್ನಡ ವ್ಯಾಕರಣ ಕ್ಷೇತ್ರದ ತನ್ನ ಅಮೂಲ್ಯವಾದ ಕೊಡುಗೆ ಅನ್ನೋದು ನೀಡಿದೆ. ಈಗ ನಾವು ಒಂದೊಂದು ಕೃತಿಗಳ ಕುರಿತು ನೋಡುವಾಗ ಮೊದಲನೇದಾಗಿ ಶಬ್ದಸ್ಮೃತಿ ಅಂದರೆ ಕಾವ್ಯಾವಲೋಕನದಲ್ಲಿರ್ತಕ್ಕಂತಹ ಒಂದು ಭಾಗ ಯಾವುದಪ್ಪ ಅಂತಂದರೆ ಅದು ಶಬ್ದಸ್ಮೃತಿ ಭಾಗ. ಅದನ್ನು ನಾವು ಒಂದು ವ್ಯಾಕರಣ ಗ್ರಂಥ ಅಂತ ಕರೆಯುವುದಿಲ್ಲ, ಕೇವಲ ಒಂದು ಭಾಗ ಅಂತ ನಾವು ಕರಿತೀವಿ. ಎರಡನೆಯ ನಾಗವರ್ಮನ ಕಾವ್ಯಾವಲೋಕನವೆಂಬ ಗ್ರಂಥದ ಮೊದಲನೆಯ ಭಾಗ ಕನ್ನಡ ವ್ಯಾಕರಣವನ್ನು ಒಳಗೊಂಡತಕ್ಕಂಥ ಶಬ್ದಸ್ಮೃತಿ. ಕಾವ್ಯಾವಲೋಕನ ಕಾವ್ಯ ಮೀಮಾಂಸೆಗೆ ಮೀಸಲಾಗಿರ್ತಕ್ಕಂಥ ಒಂದು ಕೃತಿ ಯಾವುದು? ಕಾವ್ಯಾವಲೋಕನ ಏನಿದೆಯಲ್ಲ, ಇದು ಕಾವ್ಯ ಮೀಮಾಂಸೆಗೆ ಸಂಬಂಧಪಟ್ಟಿರ್ತಕ್ಕಂತಹ ಕೃತಿ. ಕವಿರಾಜ ಮಾರ್ಗದ ಅನಂತರ ಸುಮಾರು 300 ವರ್ಷಗಳ ಮೇಲೆ ಕನ್ನಡದಲ್ಲಿ ಮತ್ತೆ ವ್ಯಾಕರಣ ವಿವರಣೆ ಬಂದುದು ಕಾವ್ಯಾವಲೋಕನದಲ್ಲಿಯೇ. ಅದೊಂದು ಕಾವ್ಯ ಮೀಮಾಂಸೆ ಗ್ರಂಥವಾದರೂ ಕೂಡ ಅಲ್ಲಿ ಶಬ್ದ ಸ್ಮೃತಿ ಎಂಬುದು ಒಂದು ವ್ಯಾಕರಣದ ಕುರಿತು ಹೇಳಿರ್ತಕ್ಕಂಥ ಒಂದು ಭಾಗವಾಗಿದೆ. ಕಾವ್ಯಾವಲೋಕನದಲ್ಲಿ ಮೊದಲನೇ ಭಾಗ ಶಬ್ದಸ್ಮೃತಿ, ಎರಡನೇದು ಕಾವ್ಯಮಲಾವ್ಯ ವೃತ್ತಿ, 3 ಗುಣ ವಿವೇಕ, 4 ರೀತಿ ಕ್ರಮ ರಸ ನಿರೂಪಣ, 5 ಕವಿ ಸಮಯ ಎಂಬ 5 ಅಧಿಕರಣಗಳಿವೆ. ನೋಡ್ರಿ, ಶಬ್ದಸ್ಮೃತಿಯಲ್ಲಿ 5 ಅಧಿಕರಣಗಳಿವೆ. ಮೊದಲನೇ ಅಧಿಕರಣವಿರುವುದೇ ಇಲ್ಲಿ ಶಬ್ದಸ್ಮೃತಿ. ಸಾರಿ, ಕಾವ್ಯಾವಲೋಕನದಲ್ಲಿ 5 ಅಧಿಕರಣಗಳಿವೆ. ಅದರಲ್ಲಿ ಮೊದಲನೇ ಅಧಿಕರಣವಿರುವುದು ಶಬ್ದಸ್ಮೃತಿ.
ಇವುಗಳಲ್ಲಿ ಮೊದಲನೆಯದು ಕನ್ನಡ ವ್ಯಾಕರಣಕ್ಕೆ ಸಂಬಂಧಿಸಿದರೆ ಉಳಿದವು ಕಾವ್ಯ ಮೀಮಾಂಸೆಗೆ ಸಂಬಂಧಿಸಿವೆ. ಕಾವ್ಯಾವಲೋಕನದಲ್ಲಿ 5 ಅಧಿಕರಣದಲ್ಲಿ ಮೊದಲನೆಯದು ವ್ಯಾಕರಣ ಪರಂಪರೆಗೆ ಸಂಬಂಧಿಸಿದೆ, ಅದೇ ಶಬ್ದಸ್ಮೃತಿ. ಆಮೇಲೆ ಉಳಿದ 4 ಅಧಿಕರಣಗಳು ಕಾವ್ಯ ಮೀಮಾಂಸೆಗೆ ಸಂಬಂಧಿಸಿವೆ. ಶಬ್ದಸ್ಮೃತಿ ಅನ್ನೋದು ಜನರು ತಿಳಿಯುವಂತೆ ಮಾಡಿ ಬರೆದುದರಿಂದ ವಿದ್ವಜ್ಜನರ ಸಭೆಯಲ್ಲಿ ನಾಗವರ್ಮನಿಗೆ ಅಗ್ರಪೂಜೆ ಲಭಿಸಿತಂತೆ. ಮಹಾಮಹಿಮಾನುಭಾವದಿಂದ ಅಭಿನವ ಶರ್ವವರ್ಮ ಎಂಬ ಬಿರುದು ನೀಡಿ ನಾಗವರ್ಮನನ್ನು ಗೌರವಿಸಲಾಯಿತೆಂದು ತಾನೇ ಶಬ್ದಸ್ಮೃತಿಯ ಕೊನೆಯ ನುಡಿಯಲ್ಲಿ ಹೇಳಿಕೊಂಡಿದ್ದಾನೆ. ನಾಗವರ್ಮನ ಈ ಕಾವ್ಯಾವಲೋಕನ ಬರೆದಿರ್ತಕ್ಕಂಥ ಶಬ್ದಸ್ಮೃತಿ ವಿದ್ವಜ್ಜನರ ಸಭೆಯಲ್ಲಿ ನಾಗವರ್ಮನಿಗೆ ಅಲ್ಲಿ ಅಗ್ರಪೂಜೆ ಸಲ್ತದ. ಹಾಗಾಗಿ ಅಭಿನವ ಶರ್ವವರ್ಮ ಎಂಬ ಬಿರುದು ನೀಡಿ ನಾಗವರ್ಮನನ್ನು ಗೌರವಿಸಲಾಗ್ತದ. ಒಟ್ಟಾಗಿ ಈ ಶಬ್ದಸ್ಮೃತಿ 92 ಸೂತ್ರಗಳಲ್ಲಿ ಸಂಕ್ಷಿಪ್ತವಾಗಿ ಕನ್ನಡ ವ್ಯಾಕರಣ ವಿವೇಚನೆ ಹೇಳಿದ್ದಾನೆ. ಅಂದರೆ 92 ಸೂತ್ರಗಳಲ್ಲಿ ಸಂಕ್ಷಿಪ್ತವಾಗಿ ಕನ್ನಡ ವ್ಯಾಕರಣ ವಿವೇಚನೆ ಹೇಳಿದ್ದಾನೆ. ಅಲ್ಲದೆ 324 ಉದಾಹರಣೆಗಳ ನುಡಿಗಳನ್ನು ಇದು ಒಳಗೊಂಡಿದೆ. ನೋಡಿ, ಶಬ್ದಸ್ಮೃತಿ ಇದೊಂದು ಕಾವ್ಯಾವಲೋಕನದಲ್ಲಿರ್ತಕ್ಕಂಥ ಒಂದನೇ ಅಧಿಕರಣ, ಅದರಲ್ಲಿ 92 ಸೂತ್ರಗಳು ಮತ್ತು 324 ಉದಾಹರಣೆಗಳ ನುಡಿಗಳನ್ನು ಇದು ಒಳಗೊಂಡಿದೆ. ಕವಿರಾಜ ಮಾರ್ಗದಲ್ಲಿ ಅಲ್ಲಲ್ಲಿ ಚದುರಿದಂತೆ ಬರುವ ವ್ಯಾಕರಣ ವಿವರಣೆಗೂ ಕಾವ್ಯಾವಲೋಕನದಲ್ಲಿ ಆರಂಭದ ಒಂದು ಸಂಪೂರ್ಣ ಅಧಿಕರಣವೇ ಪ್ರತ್ಯೇಕವಾಗಿ ಮೀಸಲಾಗಿ ಬರುವ ವ್ಯಾಕರಣ ವಿವರಣೆಗೂ ಬಹಳಷ್ಟು ವ್ಯತ್ಯಾಸವಿದೆ. ನೋಡಿ, ಕವಿರಾಜ ಮಾರ್ಗದಲ್ಲಿ ಅಲ್ಲಲ್ಲಿ ಚದುರಿದಂತೆ ಬರುವ ವ್ಯಾಕರಣ ವಿವರಣೆ ಅಲ್ಲಲ್ಲಿ ಅಲ್ಲಲ್ಲಿ ಹೇಳಿದಾನೆ ಕವಿರಾಜ ಮಾರ್ಗಕಾರ. ಆದರೆ ಅದರ ಜೊತೆಗೆ ಕಾವ್ಯಾವಲೋಕನದಲ್ಲಿ ಆರಂಭದ ಒಂದು ಸಂಪೂರ್ಣ ಅಧಿಕರಣವನ್ನೇ ಈತ ವ್ಯಾಕರಣ ಪರಂಪರೆಗೆ ಮೀಸಲಾಗಿಟ್ಟಿದ್ದಾನೆ. ಹೀಗಾಗಿ ಅದಕ್ಕೂ ಕವಿರಾಜ ಮಾರ್ಗಕ್ಕೂ ಮತ್ತು ಈ ಶಬ್ದಸ್ಮೃತಿಗೂ ಬಹಳಷ್ಟು ವ್ಯತ್ಯಾಸವಿದೆ. ಈ ದೃಷ್ಟಿಯಲ್ಲಿ ಶಬ್ದಸ್ಮೃತಿ ಒಂದು ಸ್ವತಂತ್ರ ವ್ಯಾಕರಣವನ್ನು ಕೂಡ ಆಗಬಹುದು ಅಂತಂದು ಇಲ್ಲಿ ಹೇಳ್ತಾರೆ. ನಾಗವರ್ಮನೇ ಕನ್ನಡದ ಆದಿ ವ್ಯಾಕರಣಕಾರ. ನಾಗವರ್ಮನೇ ಕನ್ನಡದ ಆದಿ ವ್ಯಾಕರಣಕಾರ. ಇಲ್ಲಿ ಕನ್ನಡ ವ್ಯಾಕರಣವನ್ನು ಸಂಸ್ಕೃತದಲ್ಲೂ ರಚಿಸುವುದು ಇವನ ಇನ್ನೊಂದು ವೈಶಿಷ್ಟ್ಯ. ಇನ್ನು ಕರ್ನಾಟಕ ಭಾಷಾಭೂಷಣ ಇದೆಯಲ್ಲ, ಕರ್ನಾಟಕ ಭಾಷಾಭೂಷಣವನ್ನು ಈತ ಏನು ಮಾಡಿದ್ದಾನೆ, ಕನ್ನಡ ವ್ಯಾಕರಣ ಸಂಸ್ಕೃತದಲ್ಲಿ ರಚಿಸಿದ್ದಾನೆ. ಅದು ಕನ್ನಡ ವ್ಯಾಕರಣ ಆದ್ರೂ ಕೂಡ ಅಲ್ಲಿ ಭಾಷೆಯನ್ನು ಯಾವುದನ್ನು ಬಳಸಿಕೊಂಡಿದ್ದಾನೆ ಅಂತಂದರೆ ಸಂಸ್ಕೃತವನ್ನು ಬಳಸಿಕೊಂಡಿದ್ದಾನೆ. ಇದು ಅವನ ಒಂದು ವೈಶಿಷ್ಟ್ಯ ಅಂತ ಹೇಳ್ಬೋದು. ಕನ್ನಡ ಭಾಷೆಯ ಬಗೆಗೆ ರಚಿತವಾದ ಮೊಟ್ಟ ಮೊದಲ ವ್ಯಾಕರಣ ಸಂಸ್ಕೃತದಲ್ಲಿ ಮೂಡಿ ಬಂದುದೊಂದು ವಿಶೇಷಣವೇ ಸರಿಯಾಗಿದೆ. ಅಂದರೆ ಈಗಲೂ ಕೂಡ ನಾವು ಚಾಟಿಂಗ್ ಮಾಡುವಾಗ ಸ್ನೇಹಿತರ ಜೊತೆ ಕನ್ನಡ ಭಾಷೆಯನ್ನು ಬಳಸಿಕೊಂಡ್ರೆ ಕೂಡ ಅಲ್ಲಿ ಕನ್ನಡ ಭಾಷೆಯನ್ನು ಮಾತನಾಡಿದ್ರು ಕೂಡ ಲಿಪಿಯನ್ನು ಯಾವುದು ಬಳಸ್ತೀವಿ, ಬೇರೆ ಭಾಷೆ ಅಥವಾ ಇಂಗ್ಲೀಷನ್ನು ಬಳಸ್ತೀವಿ. ಅದೇ ರೀತಿಯಾಗಿ ಕನ್ನಡ ವ್ಯಾಕರಣ ಪರಂಪರೆ ಕುರಿತು ಹೇಳಿದ್ರೂ ಕೂಡ ಆತ ಭಾಷೆಯನ್ನು ಸಂಸ್ಕೃತವನ್ನು ಬಳಸಿಕೊಂಡಿದ್ದಾನೆ.
ನಾಗವರ್ಮನ ಅನಂತರ ಬಂದ ವೈಯಾಕರಣಿಕರು ಒಂದಿಲ್ಲೊಂದು ಬಗೆಯಲ್ಲಿ ಇವನ ಪ್ರಭಾವಕ್ಕೆ ಒಳಗಾಗಿದ್ದಾರೆ. ನಾಗವರ್ಮ ಸಂಸ್ಕೃತ ಹಾಗೂ ಕನ್ನಡಗಳ ಎರಡರಲ್ಲಿಯೂ ಪಂಡಿತನಾಗಿದ್ದೆಂಬುದನ್ನು ಅವನ ಕೃತಿಗಳಿಂದಲೇ ವ್ಯಕ್ತವಾಗ್ತವೆ. ಆದುದರಿಂದ ಸಹಜವಾಗಿ ಸಂಸ್ಕೃತ ಪಡಿಯಚ್ಚಿನಲ್ಲಿ ಕನ್ನಡ ವ್ಯಾಕರಣವನ್ನು ಎರಕ ಹೊಯ್ದನು ಅಂತ ಹೇಳ್ಬೋದು. ಪ್ರಾಯಶಃ ಈ ಪರಂಪರೆ ಹಾಗೆ 19ನೇ ಶತಮಾನದವರೆಗೆ ಕೂಡ ಮುನ್ನಡೆಯುತ್ತದೆ. 17ನೇ ಶತಮಾನದ ಭಟ್ಟಾಕಳಂಕನಿಗೂ ನಾಗವರ್ಮನ ಸಂಸ್ಕೃತ ಬರೆದ ಕನ್ನಡ ವ್ಯಾಕರಣಕ್ಕೆ ಸ್ಫೂರ್ತಿಯನ್ನು ನೀಡಿತಂತ ಹೇಳ್ಬೋದು. ಒಟ್ಟಾಗಿ ಶಬ್ದ ಸ್ಮೃತಿಯಲ್ಲಿ ಸಂಧಿ ಪ್ರಕರಣ, ಈಗಾಗಲೇ ನಾವು ಕಾವ್ಯಾವಲೋಕನದಲ್ಲಿ ಎಷ್ಟು 5 ಅಧಿಕರಣಗಳು ಇದ್ವು. ಒಂದು ಶಬ್ದಸ್ಮೃತಿ, ಕಾವ್ಯ ಮಲಾವ್ಯಾವೃತ್ತಿ, ಗುಣವಿವೇಕ, ರೀತಿ ಕ್ರಮ, ರಸನಿರೂಪಣೆ ಮತ್ತು ಕವಿ ಸಮಯ. ಅದರಲ್ಲಿ ಬರ್ತಕ್ಕಂಥ ಭಾಗ ಮೊದಲನೇ ಅಧಿಕರಣ ಶಬ್ದಸ್ಮೃತಿ. ಈ ಶಬ್ದಸ್ಮೃತಿಯಲ್ಲಿ ಮತ್ತೆ ಮುಂದೆ ಅಲ್ಲಿ 92 ಸೂತ್ರ, 97 ಸೂತ್ರಗಳು ಮತ್ತು 324 ಉದಾಹರಣೆಗಳಂತ ಕೊಟ್ಟಿದ್ದಾನೆ. ಅದರ ಜೊತೆಗೆ ಅಲ್ಲಿ ಶಬ್ದಸ್ಮೃತಿಯಲ್ಲಿ ಸಂಜ್ಞಾ ಪ್ರಕರಣ, ಸಂಧಿ ಪ್ರಕರಣ, ನಾಮ ಪ್ರಕರಣ, ಸಮಾಸ ಪ್ರಕರಣ ಮತ್ತು ತದ್ದಿತ ಪ್ರಕರಣ ಹಾಗೂ ಆಖ್ಯಾತ ಪ್ರಕರಣಗಳಲ್ಲಿ ಕನ್ನಡ ನುಡಿಯನ್ನು ವಿವರಿಸಲಾಗಿದೆ. ನೋಡಿ, ಶಬ್ದಸ್ಮೃತಿಯಲ್ಲಿ ಮುಖ್ಯವಾಗಿ ಇದೊಂದು ಕಾವ್ಯಾವಲೋಕನದ ಒಂದು ಭಾಗ. ಇದರಲ್ಲಿ 97 ಸೂತ್ರಗಳು, 324 ಉದಾಹರಣೆಗಳಿವೆ. ಮತ್ತು ಇದರಲ್ಲಿ ಸಹ ಸಂಜ್ಞಾ ಪ್ರಕರಣ, ಸಂಧಿ ಪ್ರಕರಣ, ನಾಮ ಪ್ರಕರಣ, ಸಮಾಸ ಪ್ರಕರಣ, ತದ್ದಿತ ಪ್ರಕರಣ ಹಾಗೂ ಆಖ್ಯಾತ ಪ್ರಕರಣಗಳಲ್ಲಿ ಕನ್ನಡ ನುಡಿಯನ್ನು ಈತ ವಿವರಿಸಲಾಗಿದೆ. ಯಾವ ವಿಚಾರವೇ ಆಗಲಿ ನಾಗವರ್ಮನು ಹೆಚ್ಚು ನಿರ್ದಿಷ್ಟವಾಗಿ, ಖಚಿತವಾಗಿ, ನಿರ್ಣಾಯಕವಾಗಿ ಉದಾಹರಣೆಯಾಗಿ ವಿವರಿಸ್ತಾನೆ. ಈ ಕಾವ್ಯಾವಲೋಕನವನ್ನು ಸಂಪೂರ್ಣವಾಗಿ ಕ್ರಿಸ್ತ ಶಕ ಸುಮಾರು 1903ರಲ್ಲಿ ಬೆಂಗಳೂರಿನಲ್ಲಿ ಆರ್ ನರಸಿಂಹಾಚಾರ್ಯರು ಮೊದಲ ಬಾರಿ ಬೇರೆ ಬೇರೆ ಹಸ್ತಪ್ರತಿಗಳ ಸಹಾಯದಿಂದ ಸಂಪಾದಿಸಿ ಪ್ರಕಟಿಸಿದ್ದಾರೆ. ನೋಡ್ರಿ, ಈ ಕಾವ್ಯಾವಲೋಕನವನ್ನು ಮೊದಲ ಬಾರಿಗೆ ಯಾರು ಪ್ರಕಟಿಸಿದ್ದಾರೆ ಅಂತ ಒಂದು ಪ್ರಶ್ನೆ ಬಂದರೆ ಅದನ್ನು ಆರ್ ನರಸಿಂಹಾಚಾರ್ಯರು 1903ರಲ್ಲಿ ಪ್ರಕಟಿಸಿದ್ದಾರೆ. ನಂತರ 1939ರಲ್ಲಿ MS Basavalingaiah ಅವರು ಸಂಪಾದಕತ್ವದಲ್ಲಿ ಅದರ ಪರಿಷ್ಕೃತ ಎರಡನೇ ಮುದ್ರಣ ಕೂಡ ಹೊರಬರ್ತದೆ. ಮೊದಲ ಬಾರಿಗೆ ಪ್ರಕಟಣೆ ಮಾಡಿದವರು 1903ರಲ್ಲಿ ಆರ್ ನರಸಿಂಹಾಚಾರ್ಯರು. ನಂತರ ಎರಡನೇ ಬಾರಿಗೆ 1939ರಲ್ಲಿ ಎರಡನೇ ಮುದ್ರಣ ಕಾಣ್ತದ, ಅದು ಬಸವಲಿಂಗಯ್ಯ ಅವರ ಸಂಪಾದಕತ್ವದಲ್ಲಿ. ಅದೇ ರೀತಿಯಾಗಿ ವಿದ್ಯಾವರ್ಧಕ ಸಂಘ ಧಾರವಾಡದಿಂದ ಕಾವ್ಯಾವಲೋಕನವನ್ನು ಕೂಡ ಪ್ರಕಟಿಸಿದ್ದಾರೆ. ಇದೀಗ GS Kapse ಅವರು ಕೂಡ ಶಬ್ದ ಸ್ಮೃತಿ ಅಷ್ಟನ್ನೇ ಸಂಪಾದಿಸಿ ಪ್ರಕಟವನ್ನು ಮಾಡಿದ್ದಾರೆ. ಇದು ಶಬ್ದಸ್ಮೃತಿಯ, ಕೇವಲ ಶಬ್ದಸ್ಮೃತಿಯ ಭಾಗದ ಒಂದು ಮಹತ್ವ. ಅಂದರೆ ಕನ್ನಡ ವ್ಯಾಕರಣ ಪರಂಪರೆಯಲ್ಲಿ ಬರ್ತಕ್ಕಂಥ ಮೊದಲನೆಯದಾದ ಶಬ್ದ ಸ್ಮೃತಿ. ಅಂದರೆ ನೀವು ಈಗಾಗಲೇ ನಾನು ಹೇಳಿದಂತೆ ಕನ್ನಡ ವ್ಯಾಕರಣ ಪರಂಪರೆ ಅಂದ ತಕ್ಷಣ ಬಂದಾಗ ಶಬ್ದಾನುಶಾಸನ, ಶಬ್ದಮಣಿ ದರ್ಪಣ ಮತ್ತು ಶಬ್ದ ಸ್ಮೃತಿಯ ಕುರಿತು ಬರಬೇಕಂತ. ಸ್ಪೆಸಿಫಿಕ್ ಆಗಿ ಟಿಪ್ಪಣಿ ಅಥವಾ ಎಲ್ಲಾದರೂ ಶಬ್ದ ಸ್ಮೃತಿ ಅಂತ ಕೇಳಿದರೆ ನೀವು ನಾನು ಈಗ ಹೇಳಿದಿರ್ತಕ್ಕಂತಹ ಕಾವ್ಯಾವಲೋಕನದಲ್ಲಿ ಬರ್ತಕ್ಕಂಥ ಒಂದನೇ ಅಧಿಕರಣ ಶಬ್ದ ಸ್ಮೃತಿ, ಅದರಲ್ಲಿ ಬರ್ತಕ್ಕಂಥ ಸೂತ್ರಗಳು, ಅದು ಏನನ್ನು ಒಳಗೊಂಡಿದೆ, ಸಂಧಿ ಪ್ರಕರಣ, ಸಂಜ್ಞಾ ಪ್ರಕರಣ, ಅದನ್ನು ಯಾರು ಪ್ರಕಟಿಸಿದರು ಎಂಬುದನ್ನು ಕುರಿತು ನೀವು ಬರಿಬೇಕಾಗ್ತದೆ. ಈಗ ನಿಮಗೆ ನೆಕ್ಸ್ಟು ನಾವು ಅಸೈನ್ಮೆಂಟ್ಗಾಗಲಿ ಅಥವಾ ಫಸ್ಟ್ ಇಂಟರ್ನಲ್ ಟೆಸ್ಟ್ಗಾಗಲಿ ನಿಮಗೆ ಪ್ರಶ್ನೆಗಳ ಇದರಲ್ಲಿ ಇದೇ ರೀತಿ ಬರ್ತಾವೆ. ನಿಮಗೆ ಏನಾದರೂ ಸಮಸ್ಯೆಗಳಿದ್ದರೆ ನನ್ನ ನಂಬರ್ಗೆ ನೀವು ಕಾಲ್ ಮಾಡಿ ಕೇಳಬಹುದು. ಯಾಕಂತಂದರೆ ನೀವು ಹಾಗೆ ಸುಮ್ಮನೆ ಕುಳಿತುಕೊಂಡ್ರೆ ಇದು ಆನ್ಲೈನ್ ಕ್ಲಾಸ್ ನಡೆಯೋದ್ರಿಂದ ಏನು ನಮಗೂ ನಿಮಗೂ ಅಷ್ಟೊಂದು ಕಾಂಟ್ಯಾಕ್ಟ್ ಆಗೋದೇ ಇರೋದ ಕಾರಣಕ್ಕಾಗಿ ನೀವು ನಮಗೆ ಕಾಲ್ ಮಾಡಿ ವಿಚಾರಿಸಬೇಕು ಸಿಲೆಬಸ್ ಯಾವುದು ಏನು ಇದೆ ಎಂಬುದನ್ನು. ಹಾಗಾಗಿ ನೀವು ಈ ಅವಧಿಯನ್ನು ಕೇಳಿದ ನಂತರ ನಿಮಗೇನಾದರೂ ತಿಳಿಯದೇ ಇದ್ದರೆ ಗ್ರೂಪ್ನಲ್ಲಿ ಕೂಡ ಮೆಸೇಜ್ ಮಾಡಿರಿ ಅಥವಾ ನನಗೆ ವಾಟ್ಸಪ್ ನಂಬರ್ಗೆ ಮೆಸೇಜ್ ಹಾಕಿರಿ ಅಥವಾ ಕಾಲ್ ಕೂಡ ಮಾಡ್ಬೋದು. ಏನಾದರೂ ಸಮಸ್ಯೆಗಳಿದ್ದರೆ ಕೇಳ್ಬೋದು. ಇದು ಇನ್ನು ನೆಕ್ಸ್ಟ್ ಇದೇ ಅವಧಿಯನ್ನು ಮುಂದುವರಿಸ್ತೀನಿ, ಕಂಟಿನ್ಯೂ ಮಾಡ್ತೀನಿ. ಇಷ್ಟಕ್ಕೆ ಇದು ಮುಗಿಯುವುದಿಲ್ಲ. ಕನ್ನಡ ವ್ಯಾಕರಣ ಪರಂಪರೆ ಇದು ಕೇವಲ ಶಬ್ದ ಸ್ಮೃತಿಯ ಭಾಗವಾಯಿತು. ನಂತರ ಶಬ್ದಮುನಿ ದರ್ಪಣ ಬರ್ತದ. ಇದು ಕನ್ನಡ ವ್ಯಾಕರಣ ಪರಂಪರೆಯಲ್ಲೇ ಬರ್ತಕ್ಕಂಥ ಮತ್ತೊಂದು ಕೃತಿ. ನಿಮಗೆ ಒಂದನೇ ಚಾಪ್ಟರನ್ನು ತೆಗೆದು ನೋಡಿದರೆ ಸಿಲೆಬಸ್ಸನ್ನು ಅದರಲ್ಲಿ ಕನ್ನಡ ವ್ಯಾಕರಣ ಪರಂಪರೆ ಅಂತಿದೆ. ಅದರಲ್ಲಿ ಶಬ್ದ ಸ್ಮೃತಿ, ಶಬ್ದಮಣಿ ದರ್ಪಣ ಮತ್ತು ಶಬ್ದಾನುಶಾಸನದ ಕುರಿತಿದೆ. 10 ಮಾರ್ಕ್ಸಿಗೆ ನಿಮಗೆ ಡೆಫಿನೆಟಾಗಿ 10 ಮಾರ್ಕ್ಸಿಗೆ ಬರ್ತದ. ಹಾಗಾಗಿ ಬಹಳಷ್ಟು ಲಕ್ಷ್ಯ ಕೊಟ್ಟು ಇದನ್ನು ಕೇಳಬೇಕು. ನೀವು ಯಾವಾಗಲೂ ಇದನ್ನು ನೆಗ್ಲಿಸಮ್ ಮಾಡಬೇಡ್ರಿ, ನೆಗ್ಲೆಕ್ಟ್ ಮಾಡಬೇಡ್ರಿ. ಯಾಕಂದರೆ ಇದು ಹಳಗನ್ನಡ ಶಬ್ದ ಸ್ಮೃತಿ ಅಥವಾ ಶಬ್ದಮಣಿ ದರ್ಪಣ ಇದು ವ್ಯಾಕರಣ ಇರೋದ್ರಿಂದ ಬಹಳಷ್ಟು ನಿಮಗೆ ಓದದೇ ಹೋದರೆ ಟಫ್ ಆಗ್ತದೆ. ಹಾಗಾಗಿ ಬಹಳಷ್ಟು ಲಕ್ಷ್ಯ ಕೊಟ್ಟು ಕೇಳಿ, ಏನಾದರೂ ಸಮಸ್ಯೆಗಳಿದ್ದರೆ ನನಗೆ ಫೋನ್ ಹಚ್ಚಿ ಕೇಳಿರಿ ಮತ್ತು ನೀವು ಆಗಾಗ ಅಭ್ಯಾಸವನ್ನು ಮಾಡ್ತಾ ಇರಿ ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಅವಧಿಯಲ್ಲಿ ನಾನು ನೇರವಾಗಿ ಶಬ್ದಮಣಿ ದರ್ಪಣದ ಕುರಿತು ಹೇಳ್ತೀನಿ. Thank you.